ಡಿಸೆಂಬರ್ 7ರಂದು ನಡೆದ ಕಲ್ಲು ಕ್ವಾರಿ ಹಾಗೂ ಲಾರಿ ಮಾಲಕರ ಪ್ರತಿಭಟನೆ ಮತ್ತು ಮನವಿ ವಿಚಾರ ಇವತ್ತು ರಾಜಕೀಯ ತಿರುವು ಪಡೆದುಕೊಂಡಿದೆ. ಇದಕ್ಕೆ ಸಂಬಂಧಿಸಿ ಬೈಂದೂರು ಬ್ಲಾಕ್ ಕಾಂಗ್ರೆಸ್ ನಾಯಕರು ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬೈಂದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರವಿಂದ ಪೂಜಾರಿ, ರೈತ ಮುಖಂಡ ವೀರಭದ್ರ ಗಾಣಿಗ, ಕಾಂಗ್ರೆಸ್ ಹಿರಿಯ ಮುಖಂಡ ವಿಜಯ್ ಕುಮಾರ್ ಶೆಟ್ಟಿಯವರು ಪತ್ರಿಕಾ ಹೇಳಿಕೆ ನೀಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗಾಣಿಗ, ಸದಾಶಿವ ಪಡುವರಿ, ಜಗದೀಶ್ ದೇವಾಡಿಗ ಮುಂತಾದವರು ಉಪಸ್ಥಿತರಿದ್ದರು. 2-3 ದಿನದ ಮೊದಲೇ ಕಟ್ಟಡ ಕಾರ್ಮಿಕರಿಗೆ, ಕಲ್ಲು ಕೋರೆ ಮಾಲೀಕರಿಗೆ, ಲಾರಿ ಮಾಲಕರಿಗೆ ನ್ಯಾಯ ನೀಡಬೇಕೆಂಬ ಉದ್ದೇಶದಿಂದ 2-3 ಸಭೆಗಳನ್ನು ಎರಡೂ ಪಕ್ಷದವರು ಸೇರಿ ನಡೆಸಿದ್ದರು. ಮನವಿ ನೀಡುವ ತೀರ್ಮಾನ ಕೈಗೊಳ್ಳಲಾಗಿತ್ತು. ಆದರೆ ಮನವಿ ನೀಡುವ ಸಂದರ್ಭದಲ್ಲಿ ಒಂದು ಪಕ್ಷದವರ ವಿರುದ್ಧ ಧಿಕ್ಕಾರ ಕೂಗಿರುವ ಈ ಬೆಳವಣಿಗೆ ಇಂತಹ ರಾಜಕಾರಣ ನಂಬಿಕೆ ದ್ರೋಹ ಎಂದು ಕಾಂಗ್ರೆಸ್ ಆರೋಪಿಸಿದೆ.
ಶನಿವಾರ ನಾವು ಎರಡೂ ಪಕ್ಷದವರು ಒಗ್ಗಟ್ಟಿನಿಂದ ರೈತರ ಅಧ್ಯಕ್ಷ ದೀಪಕ್ ಶೆಟ್ಟರು ಮುಂದಾಳತ್ವದಲ್ಲಿ ನಮ್ಮ ಎರಡೂ ಪಕ್ಷ ಒಗ್ಗಟ್ಟಿನಿಂದ ನಾವು ಹೋಗಿ ಮನವಿ ಕೊಡುವುದಂತ ಮಾಡಿದ್ದೇವೆ. ಅದಕ್ಕೆ ಅಂಡರ್ ಪಾಸ್ ಇಂದ ಹೊರಟ ನಾವು ಗೌರ್ಮೆಂಟ್ ಆಸ್ಪತ್ರೆ ಗಾಂಧಿ ಮೈದಾನದ ಹತ್ರ ಹೋಗುವಾಗ ಶಾಸಕರು ಬಂದು ಪ್ರತಿಭಟನೆ ಒಂದು ಬ್ಯಾನರ್ ಹಿಡಿದಿದ್ದಾರೆ. ಅದಕ್ಕೋಸ್ಕರಾಗಿ ನಾವು ಒಗ್ಗಟ್ಟಿನಿಂದ ಹೋಗಿ ಕೊಡುವಂಥ ಮನವಿ ಇದು, ಪ್ರತಿಭಟನೆ ಅಲ್ಲ, ನಾನು ಪ್ರತಿಭಟನೆ ಮಾಡ್ತೇನೆ ಅಂತ ಅವರು ಹೇಳಿದರು. ಅದರಲ್ಲಿ ಫೇಸ್ಬುಕ್ಕಲ್ಲಿ ಮತ್ತೊಂದರಲ್ಲಿ ಹೇಳ್ತಾರೆ, ವಿಜಯ್ ಶೆಟ್ ಮಾಜಿ ಶಾಸಕ ಗೋಪಾಲ್ ಪೂಜಾರರು, ದೀಪಕ್ ಶೆಟ್ಟರು, ವಿಜಯ್ ಶೆಟ್ಟರು ನಮ್ಮ ಪ್ರತಿಭಟನೆ ತಡೆ ಹಿಡಿದ್ದಾರೆ ಅಂತೇಳಿ ಎಲ್ಲ ಪ್ರಚಾರ ಮಾಡಿಸಿದ್ದಾರೆ. ನಾವು ಅವ್ರನ್ನ ಏನೂ ತಡೆ ಹಿಡಿಲಿಲ್ಲ. ನಿಮ್ಮ ಪ್ರತಿಭಟನೆ ನೀವು ಮಾಡಿ, ನಮ್ಮ ಮಾಜಿ ಶಾಸಕ ತಗೊಂಡು ನಾವು ಮನವಿ ನಾವು ಕೊಡ್ತೇವೆ ಅಂತ ಹೋಗಿದ್ದ ಹೊರತು ಯಾವುದೋ ಒಂದು ಸತ್ಯವಾದ 500-600 ಜನ ಇದ್ದಾರೆ ಅಲ್ಲಿ, ಬಡವರು, ಕೂಲಿ ಕಾರ್ಮಿಕರು, ಕಲ್ಲು ಕ್ವಾರಿಯರು, ಲಾರಿ ಮಾಲಕರು, ಪ್ರತಿಯೊಂದು ಜನರಿದ್ದಾರೆ. ಆ ಸತ್ಯ ವ್ಯವಹಾರ ಅವ್ರ ಹತ್ರ ಕೇಳಿದ್ದಾರೆ, ಹೇಳ್ತಾರೆ ನನಗೆ ಸುಳ್ಳು ಹೇಳುವ ಅಭ್ಯಾಸ ಇಲ್ಲ, ಇದ್ದದಿದ್ರೆ ಎದುರೇ ಈ ಸತ್ಯವನ್ನೇ ಸುಳ್ಳು ಮಾಡುವಂಥ ಶಾಸಕರೊಟ್ಟಿಗಿರುವ ಜನ ಇದ್ದಾರಲ್ಲ, ಅವನೇ ಈ ಪಿತೂರಿ, ಈ ಕಲ್ಲು ಕ್ವಾರಿಯ ಹಾಳು ಮಾಡುವ ಕಾರಣವೇ ಅವ. ಲೈಸೆನ್ಸ್ ಇದ್ದು ಒಬ್ಬ ರಿಜಿಸ್ಟ್ರೇಷನ್ ಕಾಪಿದ ಅಧ್ಯಕ್ಷ ಅಲ್ಲ, ಟೆಂಪ್ರವರಿ ಅಧ್ಯಕ್ಷ. ಒಬ್ಬ ಸೆಕ್ರೆಟರಿ ಇದ್ದ, ಸೆಕ್ರೆಟರಿ ಟೆಂಪ್ರವರಿ. ಯಾರೂ ಗಾಡಿ ಮಾಲಕ, ಕಲ್ಕ್ವಾರಿ ಚಾಲಕ ಮಾಲಕರ ಅಧ್ಯಕ್ಷರು ಇನ್ನೂ ಆಗಿಲ್ಲ. ನೀವು ರಿಜಿಸ್ಟ್ರೇಷನ್ ಕಾಪಿ ತೋರಿಸಿ ಅಂತ ಕೇಳಿದ್ದೆ, ಇದಕ್ಕೆ ಉತ್ತರ ಇಲ್ಲ. ಜನರ ಹತ್ರ ಮೆಂಬರ್ಶಿಪ್ ಮಾಡಿ 1,000 2,000 ತಕೊಂಡು 5 ವರ್ಷದಿಂದ ಅವರೇ ಆ ಹಣವನ್ನು ಇಟ್ಟುಕೊಂಡು ಜನರ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನಾವು ಕೂಲಿ ಕಾರ್ಮಿಕರಿಗೆ ನನ್ನ ಮಾಜಿ ಶಾಸಕರನ್ನ ಕರ್ಕೊಂಡು ನ್ಯಾಯ ಕೊಡಿಸಬೇಕಂತ ಉಸ್ತುವಾರಿ ಮಿನಿಸ್ಟರ್ ಪಡ್ಕೋದಿ DC ಹತ್ರ ಹೋಗಿದ್ದೆ. ಎಲ್ಲ ನಾನು ಹೋಗುವಂಥ ಮೀಟಿಂಗ್ ಮಾಡಿದಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮೀಟಿಂಗ್ ಒಂದು ಜಯಪ್ರಕಾಶನನ್ನ ಮನವೊಲಿಸಿ ಬೆಂಗಳೂರಿಗೆ DC ಅವ್ರು ಕೊಟ್ಟ ಮನವಿ ಪತ್ರವನ್ನು ತಕ್ಕೊಂಡು ಅಸೆಂಬ್ಲಿ ಬೆಳಗಾಂದಲ್ಲಿ ಅಧಿವೇಶನದಲ್ಲಿ ಮುಂದಿಡ್ತೆ ಅಂತ ಹೇಳಿದ ಮಾತು ಉಂಟು. ಅದಕ್ಕೋಸ್ಕರವಾಗಿ ನಾವು ಮನವಿ ಕೊಡುವ ಈ ಯಾವುದೇ ಒಂದು ಪ್ರತಿಭಟನೆ ಮಾಡಿದ್ರೆ ನಮಗೆ ಮುಂದೆ ಇದು ಒಳ್ಳೇದಾಗುವುದಿಲ್ಲ ಅಂತ ಹೇಳು ಕೇಳಿದೆ. ಈ ಶಾಸಕರು ಪ್ರತಿಭಟನೆ ಮಾಡಿದರು, ಅದು ಅವ್ರ ಇಚ್ಛೆಯ ಮೇಲೆ ಮಾಡಿರೋ, ಬೇರೊಬ್ಬ ಕುತಂತ್ರ ಇಚ್ಛೆಯ ಮೇಲೆ ಮಾಡಿರೋ, ದೇವರಿಗೊಬ್ಬನಿಗೆ ಗೊತ್ತು. ನನ್ನಿ ಬಡವರ ಕಣ್ಣೀರು ಒರೆಸಲಿಕ್ಕೆ ನೀವು ಎಲ್ಲ ಜನರನ್ನು ಸಹಾಯ ಮಾಡಿ ಅಂತ ನಮ್ಮ.
ಇದರ ಮುನ್ನುಡಿ ಎಂಬಂತೆ ಮೊನ್ನೆ ದಿನ ಒಂದು ಮನವಿ ಕೊಡಲಿಕ್ಕೆ ಲಾರಿ ಚಾಲಕರು, ಲಾರಿ ಮಾಲಕರು, ಅದೇ ರೀತಿ ಕೆಂಪುಗಲ್ಲು ಗಣಿಗಾರಿಕೆ ಮಾಲೀಕರು ಕೂಡ ಆ ಒಂದು ಮನವಿ ಕೊಡೋ ಸಂದರ್ಭದಲ್ಲಿ ನಮ್ಮ ಜೊತೆ ಹಾಜರಿದ್ದರು. ಇದರಲ್ಲಿ ನಮ್ಮ ದೃಷ್ಟಿಕೋನ ಏನಿತ್ತು ಅಂತ ಹೇಳಿದರೆ, ಇದರಲ್ಲಿ ಪಕ್ಷಭೇದ ಮರೆತು ಪಕ್ಷಾತೀತವಾಗಿ ಬಡವರಿಗೆ ಏನು ರೈತಾಪಿ ಕುಟುಂಬ ವರ್ಗ ಇದೆ, ಏನು ಕೂಲಿ ಕಾರ್ಮಿಕರಿಗೆ ಏನು ಹೊಟ್ಟೆಪಾಡಿ ಮೇಲೆ ಬರೆ ಬಿದ್ದಿದೆ, ಆ ಹೊಟ್ಟೆಪಾಡಿಗೆ ಬರೆ ಬಿದ್ದ ಸಂದರ್ಭದಲ್ಲಿ ಈ ಭಾಗದ ಗೌರವಾನ್ವಿತ ಎಲ್ಲ ನಾಯಕರು ಒಗ್ಗೂಡಿಸಿಕೊಂಡು ಅವರಿಗೆ ಅವರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡಬೇಕಾದ ಜವಾಬ್ದಾರಿ ಈ ಭಾಗದ ಜನಪ್ರತಿನಿಧಿಗಳಿಗೆ ಇರುವುದು ಸ್ವಾಭಾವಿಕ. ಅದಕ್ಕೆ ಪೂರಕವಾಗಿ ಮೊನ್ನೆ ಮನವಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಮುಂಚಿತವಾಗಿ ಪ್ರತಿಭಟನೆಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಹಾಜರಿದ್ದರು, ಎಲ್ಲ ನಾಯಕರುಗಳು ಹಾಜರಿದ್ದರು. ನಮ್ಮ ಉದ್ದೇಶ ಒಂದೇ ಆಗಿತ್ತು, ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ನಡೆಸಿಕೊಡೋ ಹಿನ್ನೆಲೆಯಲ್ಲಿ ಮನವಿಯನ್ನು ಕೊಡೋ ಸಂದರ್ಭದಲ್ಲಿ ಎಲ್ಲ ಪಕ್ಷದವರು ಒಟ್ಟಾಗಿ ಪಕ್ಷಾತೀತವಾಗಿ ಮನವಿಯನ್ನು ಕೊಡಲಿಕ್ಕೆ ನಾವು ಹೊರಟಿದ್ದೆವು. ಈ ಸಂದರ್ಭದಲ್ಲಿ ಮಧ್ಯ ಸಣ್ಣ ಪುಟ್ಟ ಒಂದು ಗೊಂದಲ ಉಂಟಾಗಿ ಅದು ಮನವಿಯನ್ನು ತೆಗೆದುಹಾಕಿ ಪ್ರತಿಭಟನೆ ರೂಪವನ್ನು ಪಡ್ಕೊಂಡು, ಬಹುಶಃ ನಾವು ಈಗ ಕೇಳ್ತಿರುವುದು ಜನಸಾಮಾನ್ಯರ ಬದುಕನ್ನು ಕಟ್ಟಿಕೊಡಲಿಕ್ಕೆ ಗಣಿಗಾರಿಕೆಯನ್ನು ಓಪನ್ ಮಾಡಬೇಕು ಅನ್ನೋ ದೃಷ್ಟಿ. ವಿಶೇಷವಾಗಿ ಹೇಳಬೇಕಂತ ಹೇಳಿದರೆ ಅದು ಅಕ್ರಮ ಸಕ್ರಮ ಅನ್ನುವಂಥದ್ದು ನಾವು ಮೊದಲು ಗಮನದಲ್ಲಿಟ್ಕೊಳ್ಬೇಕು. ಈ ಅಕ್ರಮ ಗಣಿಗಾರಿಕೆ ಮಾಡೋ ಸಂದರ್ಭದಲ್ಲಿ ಪ್ರತಿಭಟನೆಗೆ ಕಾನೂನಲ್ಲಿ ಅವಕಾಶ ಇಲ್ಲ ಅನ್ನುವಂಥದ್ದು ನನ್ನ ಒಂದು ಕೋರಿಕೆ. ನಾವು ನಮ್ಮ ಬದುಕನ್ನು ಕೊಟ್ಟಲಿಕ್ಕೆ ಮನವಿಯನ್ನು ಮಾಡಿಕೊಳ್ಬೋದು, ಗಣಿಗಾರಿಕೆಗೆ ನಾವು ಅವಕಾಶ ಕೊಡಿ ಅಂತ ನಾವು ಮನವಿಯನ್ನು ಮಾಡಿಕೊಳ್ಳೋದು. ಪ್ರತಿಭಟನೆ ಮಾಡುವುದು ನಮ್ಮ ಹಕ್ಕು, ಎಲ್ಲಿ ಅದು ಸಕ್ರಮವಾಗಿದ್ದರೆ ಮಾತ್ರ.
ಕಾನೂನು.
ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಂಥ ಜನಗಳು ಮೊನ್ನೆ ಸಭೆಯಲ್ಲಿ ಭಾಗಿಯಾಗಿದ್ದರು. ಏನಪ್ಪ ಮನವಿ ಅಂತ ಹೇಳಿದ್ರೆ, ಎರಡೂ ಪಕ್ಷ ಒಟ್ಟಿಗೆ ಹೋಗಬೇಕಾದ್ರೆ ಒಂದು ಮನವಿಯನ್ನು ಕೊಡೋಣ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ, ಬೈಂದೂರಿನಲ್ಲಿ BJP ಶಾಸಕರಿದ್ದಾರೆ. BJP ಶಾಸಕರಿದ್ದರೂ ಕೂಡ ಕಾಂಗ್ರೆಸ್ ಸರ್ಕಾರದ ಕೆಲಸಗಳು ಆಗಬೇಕಾದ್ರೆ ನಮ್ಮ ನಾಯಕರಾಗಿರ್ತಕ್ಕಂಥ ಗೋಪಾಲ್ ಪೂಜಾರಿ ಅವರ ಸಹಕಾರ ಅತ್ಯಗತ್ಯ. ಹಾಗಾಗಿ ಗೋಪಾಲ್ ಪೂಜಾರಿ ಅವರು ಕೂಡ ಗುಂಗೊಳ್ಳಿ ಚುನಾವಣೆಯಲ್ಲಿದ್ದರೂ ಕೂಡ ಆ ಸಮಯದಲ್ಲಿ ನಮ್ಮೆಲ್ಲರ ಕರೆಗೆ ಸ್ಪಂದಿಸಿ ನಾನು ಮನವಿಯನ್ನು ತಗೊಳ್ಳೋಕೆ ಬರ್ತೇನೆ ಅಂತೇಳಿ ನಮ್ಮ ಪಾರ್ಟಿಯಿಂದ ನಮ್ಮ ವಿಜಯ್ ಶೆಟ್ಟಿ ಅವರು ನಮ್ಮ ನಾಯಕರು ನಮ್ಮೆಲ್ಲರನ್ನು ಯಾವುದೇ ರಾಜಕೀಯ ನಾಯಕರು ಕರೆದಿಲ್ಲ, ಪಾರ್ಟಿಯವರು ಯಾರನ್ನೂ ಕರೆದಿಲ್ಲ. ನಿಜವಾಗಿ ಲಾರಿ ಮಾಲೀಕರು, ಕೂಲಿ ಕಾರ್ಮಿಕರು ಇವರೆಲ್ಲ ಕರ್ಕೊಂಡು ಏನು ಮೀಟಿಂಗನ್ನು ಮಾಡಿದ್ದೀವಿ, ಪ್ರತಿಭಟನೆ ಬೇಡ, ಒಂದು ಮನವಿ ಕೊಡೋಣ. ಯಾಕಂದರೆ ಇವಾಗ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಸಚಿವರುಗಳೆಲ್ಲ ಸಿಗ್ತಾರೆ, ಉಸ್ತುವಾರಿ ಸಚಿವರು ಸಿಗ್ತಾರೆ. ಆ ರೀತಿಯಲ್ಲಿ ಒಂದು ಮನವಿ ಕೊಡಬೇಕಂತ ಹೇಳಿ ಇಲ್ಲಿಂದ ಬೈಂದೂರು ಸರ್ಕಲ್ನಿಂದಂತ ಹೋದಂಥ ಒಂದು ಒಳ್ಳೆ ಚಂದರೀತ ಪ್ರತಿಭಟನೆ ಗಾಂಧಿ ಮೈದಾನಕ್ಕೆ ತಲುಪ್ತದೆ. ಗುರುರಾಜ್ ಗಂಟಿಹೊಳೆಯವರು ಮಧ್ಯಪ್ರವೇಶವನ್ನು ಮಾಡ್ತಾರೆ. ಒಬ್ಬ ಶಾಸಕರಾಗಿ ಬೈಂದೂರು ವಿಧಾನಸಭಾ ಕ್ಷೇತ್ರದ ಕ್ವಾಲಿ ಮಾಲೀಕರಿಗೆ, ಕೂಲಿ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕಾದ ಶಾಸಕರು ಮಧ್ಯಪ್ರವೇಶವನ್ನು ಮಾಡ್ತಾರೆ. ಮಧ್ಯಪ್ರವೇಶನ ಮಾಡಿದವಾಗ ವಿಜಯ್ ಶೆಟ್ಟಿ ಅವರು ಇರ್ಬೋದು, ದೀಪಕ್ ಕುಮಾರ್ ಶೆಟ್ಟಿ ಅವರು, ಪ್ರತಿಯೊಬ್ಬರು ಅಲ್ಲಿ ಯಾರ್ಯಾರು ನೆರೆದಿದ್ದಾರೆ, ಸರ್ ಇವತ್ತೊಂದು ದಿವಸ ಪ್ರತಿಭಟನೆ ಬೇಡ, ಎರಡೂ ಪಕ್ಷ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ, ಚಂದ ರೀತಿ ಅರ್ಧ ದಾರಿಯಲ್ಲಿ ಬಂದಿದ್ದೀವಿ, ತಹಸೀಲ್ದಾರಿ ಒಂದು ಮನವಿಯನ್ನು ಕೊಡೋಣ, ಅಧಿಕಾರಿಗಳು ಒಂದು ಮನವಿಯನ್ನು ಕೊಡೋಣ. ಒಂದು ವೇಳೆ ಈ ಮನವಿ ಎರಡೂ ಪಕ್ಷ ಯಾವತ್ತೂ ಮನವಿ ಕೊಟ್ಟಿದ್ದಿಲ್ಲ, ಪ್ರಥಮವಾಗಿ ಒಂದು ಮನವಿಯನ್ನು ಕೊಡೋಣ. ಆ ಮನವಿಗೆ ಏನಾದರೂ ಸರ್ಕಾರ ಆಗಿರಲಿ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ ಅಂದರೆ ಮುಂದೆ ಅವರವರ ಪಕ್ಷದ ಹೋರಾಟವನ್ನು ಮಾಡೋಣ ಅನ್ನುವಂಥ ಚಂದ ರೀತಿಯಲ್ಲಿ ಇತ್ತು. ಇದನ್ನು ದಿಕ್ಕು ತಪ್ಪಿಸಿರುವುದು ನೇರವಾಗಿ ಆರೋಪ ಮಾಡ್ತೀನಿ ದಿವಾಕರ್ ಶೆಟ್ಟಿ ಅವರು. ಇದನ್ನು ಸಂಪೂರ್ಣ ದಿಕ್ಕು ತಪ್ಪಿ ಶಾಸಕರ ಹತ್ರ ಸರಿಯಾದ ಮಾಹಿತಿಗಳನ್ನು ಹೇಳದೆ, ಶಾಸಕರಿಗೆ ಸರಿಯಾದ ಮನವರಿಕೆಯನ್ನು ಮಾಡದೆ ದಿವಾಕರ್ ಶೆಟ್ಟಿ ಅವರು ನೇರವಾಗಿ ಶಾಸಕರ ಜೊತೆ ಸೇರಿಕೊಂಡು ಮಧ್ಯದಲ್ಲಿ ಆ ಮಧ್ಯದಿಂದ ಮನವಿ ಅಂತ ಹೋದಂಥ ವ್ಯಕ್ತಿ ಏಕಾಏಕಿ ಶಾಸಕನ ಪ್ರತಿಭಟನೆ ಕಡೆ ದಿಕ್ಕು ತಪ್ಪಿಸಿಕೊಂಡು ಹೋಗಿ ಪ್ರತಿಭಟನೆ ಕೂತ್ಕೋತಾರೆ. ಆವಾಗ ನಮಗೆ ಇದ್ದದ್ದು ಒಂದೇ ದಾರಿ, ಮನವಿಯನ್ನು ಕೊಡಲೇಬೇಕಾಗಿತ್ತು. ಯಾಕಂದ್ರೆ ನಾವು ಕೂಲಿ ಕಾರ್ಮಿಕರು, ಅವರದೆಲ್ಲ ಒಂದು ಮನವಿಯನ್ನು ಮನವಿ ಕೊಡೋಣ ಅಂತ. ಆ ಸಂದರ್ಭದಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಅವರು ರಾಜಕಾರಣವನ್ನು ಮರೆತು, ಯಾಕಂದ್ರೆ ಅವರು ಮಂಡಲದ ಒಬ್ಬ ಅಧ್ಯಕ್ಷರು, ಯಾಕಂದ್ರೆ ಅವರಿಗೆ ಅವ್ರದ್ದು ಪಕ್ಷದ ಸಿದ್ಧಾಂತದಲ್ಲಿ ನಮ್ಮ ವಿರುದ್ಧ ಹೋರಾಟ ಮಾಡಿದವರು, ಎಲ್ಲ ರಾಜಕಾರಣ ಮಾಡಕ್ಕೆ ಬಂದಿಲ್ಲ, ಒಂದು ಮನವಿ ಕೊಡುವುದಕ್ಕೆ ನಮ್ಮೊಟ್ಟಿಗೆ ನಡ್ಕೊಂಡು ಬರ್ತಾರೆ. ಆವಾಗ ನಮ್ಮ ನಾಯಕರಾಗಿರ್ತಕ್ಕಂಥ ಗೋಪಾಲ್ ಪೂಜಾರು ಹಿಂದೂ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿದ್ದಾರೆ, ಹಿಂದೆ DC SP ಅವರಿಗೆ ಮಾತಾಡಿದ್ದಾರೆ, ಹಾಗೆ ಎಲ್ಲ ಉಸ್ತುವಾರಿ ಸಚಿವರಿಗೆ ಮಾತಾಡಿದ್ದಾರೆ. ಕ್ವಾರಿ ಮಾಲೀಕರ ಪರವಾಗಿ ಎಲ್ಲ ಕ್ವಾರಿ ಮಾಲೀಕರನ್ನ ಕೇಳಿ, ಗೋಪಾಲ್ ಪೂಜಾರ್ ಕಡೆಯಿಂದ ಎಲ್ಲೂ ತಪ್ಪಾಗಿಲ್ಲ, ಕಾಂಗ್ರೆಸ್ ಪಕ್ಷದಿಂದ ಎಲ್ಲೂ ತಪ್ಪಾಗಿಲ್ಲ, ಮನವರಿಕೆ ಮಾಡ್ತಾ ಇದ್ದೀವಿ. ಏಕಾಏಕಿ ಪ್ರತಿಭಟನೆ ಮಾಡಿದ್ರಲ್ಲ, ನಾವು ಗುರುರಾಜ್ ಗಂಟಿಹೊಳೆಯವರನ್ನ ಪ್ರಶ್ನೆ ಮಾಡ್ತೀವಿ, ನೀವು ಇಷ್ಟು ಪ್ರತಿಭಟನೆ ಮಾಡಿದ್ರಲ್ಲ, ವಾಟ್ಸಪ್ ಫೇಸ್ಬುಕ್ಕಲ್ಲಿ ಮೀಡಿಯಾದಲ್ಲಿ ಮಿಂಚಿದ್ರೆ ಬಿಟ್ಟರೆ ನೀವು ಒಂದೇನಾದರೂ ನ್ಯಾಯ ಕೊಡಿಸಿದ್ರೆ ಬೈಂದೂರು ಜನತೆ ಮತ್ತು ನಾನು ಬೇಕಾದ್ರೆ ಬರ್ತೇನೆ, ನೀವು ಬನ್ನಿ, ಒಂದು ನ್ಯಾಯ ಏನಾದ್ರು ನೀವು ಕೊಡಿಸಿದ್ದುಂಟಾ? ನಾನು ಈಗಲೂ ಹೇಳ್ತಾ ಇದ್ದೀನಿ, ಮಾನ್ಯ ಶಾಸಕರೇ, ಈ ಪ್ರತಿಭಟನೆಯನ್ನು ಬಿಡಿ. ನೀವು ಬೈಂದೂರು ಉತ್ಸವಕ್ಕೆ ಗೋಪಾಲ್ ಪೂಜಾರ ಮನೆಗೆ ಹೋಗಿ ಪ್ರೀತಿಪೂರ್ವಕ ಕಾರ್ಯಕ್ರಮ ಕರಿತೀರಿ, ಈ ವಿಚಾರವಾಗಿ ಗೋಪಾಲ್ ಪೂಜಾರ ಮೇಲೆ ಟೀಕೆ ಮಾಡುವಂತ ನೀವು ಒಂದು ದಿನ ಗೋಪಾಲ್ ಪೂಜಾರ ಮನೆಗೆ ಹೋಗಿ ಉಸ್ತುವಾರಿ ಸಚಿವರ ಜೊತೆ ಹೋಗಿ ಮಾತಾಡೋಣ ಸರ್, ಅಥವಾ ನಿಮ್ಮ ಸರ್ಕಾರ ಇದೆ ಸಚಿವರ ಜೊತೆ ಮಾತಾಡೋಣ ಅಂತೇಳಿ ಒಂದು ದಿನ ಆದರೂ ಗೋಪಾಲ್ ಪೂಜಾರ ಜೊತೆ ನೀವು ಮಾತುಕತೆ ನಡೆಸಿದ್ರ? ದಾಖಲಾತಿಗಳನ್ನು ಕೊಡಿ. ಏಕಾಏಕಿ ನಾವು ಬಂದ್ಕೊಂಡು ನಿಮ್ಮ ವೈಯಕ್ತಿಕ ಪಾರ್ಟಿಯಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ನಮ್ಮ ಒಂದು ಮನವಿ, ನಮ್ಮ ಕ್ವಾರಿ ಮಾಲಕರು ಹೊಟ್ಟೆ ಪಾಡು ಮಾಡುವಂಥವರ ಒಂದು ಹೊಟ್ಟೆ ಮೇಲೆ ಹೊಡಿತಾ ಇರುವಂಥದ್ದಕ್ಕೆ ನೇರ ಆ ಲಾರಿ ಚಾಲಕರ ಅಧ್ಯಕ್ಷರಾಗಿರ್ತಕ್ಕಂಥ ದಿವಾಕರ್ ಶೆಟ್ಟಿ ಅವರೇ ಕಾರಣ ಅಂತ ನಾನು ನೇರ ಆರೋಪವನ್ನು ಮಾಡ್ತೇನೆ. ಯಾಕಂದ್ರೆ ಹೇಳಿದ್ರೆ ಆ ಮನುಷ್ಯನ ಹೊಟ್ಟೆ ತುಂಬಿದೆ, ಆ ಮನುಷ್ಯನಿಗೆ ದುಡಿಮೆ ಬೇಡ, ಅವ್ರದ್ದು ಹೊಟ್ಟೆ ತುಂಬಿದೆ. ಇಲ್ಲಿ ಅವರು ಅಧ್ಯಕ್ಷ ಇಟ್ಟುಕೊಂಡು ಜನರಿಗೆ ಸಾಕಾಗಿ ಅವ್ರ ಹೊಟ್ಟೆ ಶಾಸಕರು ಪ್ರತಿಭಟನೆ ಮಾಡೋಣ ಅಂತ ಹೇಳಿದಾಗ ಅವ್ರ ಜೊತೆ ಒಬ್ಬರು ಹೋಗಿಲ್ಲ. ಅವತ್ತು ನಡೆದ ಘಟನೆ ಕಣ್ಣಾರೆ ಇದನ್ನು ಸತ್ಯವನ್ನು ಬಿಂಬಿಸಬೇಕು. ಅದರಲ್ಲೂ ಕೂಡ ಆಮೇಲೆ ಶಾಸಕರು ವಾಪಸ್ ಬಂದು ಇಲ್ಲ ನನ್ನ ಜೊತೆ ಬರೋರು ಬನ್ನಿ ಅಂದ್ಬಿಟ್ಟು ಪ್ರತಿಭಟನೆ ಕೂತ್ಕೊತಾರೆ. 4 ಬಾರಿ ಶಾಸಕರಾಗಿದ್ದಾರೆ, 4 ಬಾರಿ ಸೋತಿದ್ದಾರೆ. ಒಂದು ದಿನ ಈ ರೀತಿ ಬೇಕಾದ್ರೆ ಕ್ವಾರಿ ಮಾಲೀಕರನ್ನೇ ನೀವು ಕೇಳಿ, ಲಾರಿ ಚಾಲಕರು ಕೇಳಿ, ಇವತ್ತೇನು 10 ರೂಪಾಯಿ ದುಡ್ಡು ಮಾಡ್ಕೊಂಡು ಅವ್ರನ್ನೇ ಕೇಳಿ. ಗೋಪಾಲ್ ಪೂಜಾರ ಅಧಿಕಾರದ ಅವಧಿಯಲ್ಲಿ ಒಂದೇ ಒಂದು ತೊಂದರೆ ಕೊಟ್ಟಿದ್ದಿಲ್ಲ. ಸುಕುಮಾರ್ ಶೆಟ್ಟಿ ಶಾಸಕರಾಗಿದ್ರು, ಅವರು ಸಮಸ್ಯೆ ಆಗಿಲ್ಲ. ಈ ಗುರುರಾಜ್ ಗಂಟಿಯವರು ಬರ್ತಾರೆ, ಏಕಾಏಕಿ ಪ್ರತಿಭಟನೆ.